ಯಾನ್ ಈ ಅಷ್ಟಮಿ ನಾಟಕ ತೂಯೆ ಭಾರಿ ಖುಷಿ ಆಂಡ ಪಂಡ ಒಂಜಿನ ಈ ಟೆಕ್ನಿಕಲ್ ವ್ಯವಸ್ಥೆ, ಆ, ಒಂಜಿ ಚಲನಚಿತ್ರ ತೂಯಿಲೆಕಲ ಆಪುಂಡು, ಐತೊಟ್ಟಿಗೆ ಸೆಟ್ಟಿಂಗ್ ದ ವ್ಯವಸ್ಥೆ, ಐತ ಸೆಟ್ಟಿಂಗ್ ದ ನೈಜವಾದ ಒಂಜಿ ಇಲ್ಲಲ್ ಉಂತಿಲಕನೆ ನಮ್ಗೆ ಭಾಸ ಆಪುಂಡು. ಐತೊಟ್ಟಿಗೆ ಮಾತೆರ್ಲ ಪಣಪುನ ಐತ ಸಂಭಾಷಣೆ ಆದಿಪ್ಪು. ತುಳುನಾಡದ ಒಂಜಿ ಬೇತೆ ಬೇತೆ ಕ್ರೀಡೆಲೆಡ್ ಒಂಜಿ ಆರಾಧನಾ ಕ್ರೀಡೆ ಆಯಿನ ಅಂಚಿತ್ತಿನ ಈ ಮಾರ್ನೆಮಿದ ಪಿಲಿಯೇಸಗುಲ ಈತ ಮೌಲ್ಯ ಕಲ್ಪಿಸದು. ಪಿಲಿವೇಷ ಆರಾಧನಾ ಕ್ರೀಡೆ ಅಂದಾಂಡ ಐತ ಉಳೈಲ ಇಂಚಿತ್ತಿನ ದೋಷಲುಪ್ಪ, ಇಂಚಿತ್ತಿನ ಸಮಸ್ಯೆಲುಪ್ಪ, ಇಂದು ನೆಂಚ ಸಮಾಜ ಒಂಜಿ ತಿದ್ದುಡು ಪಣಪುನವೇನ ನಾಟಕದ ಮುಖೇನ ಒಂಜಿ ದೆರ್ತು ತೊಜ್ಪಾವುನಂಚಿತ್ತಿನ ಕಟ್ಟಗಡೆಕೆ ಐಕ್ಯಮತ್ಯೊಡಿತ್ತಂತ ಸಮಾಜವು ಆ ಸುಕ್ಷೇಮ ಪಣಪುನ ತೆರಿಪವನಂಚಿತ್ತಿನ ಪ್ರಯತ್ನಲ ಈ ಒಂಜಿ ಪೊರ್ಲಕಂಠದ ನಾಟಕದ ಒಂಜಿ ಅದ್ಭುತದಾದ ಗಂಡ ಒಂಜಿ ನಮ್ಮ ಪ್ರಸನ್ನ ಶೆಟ್ಟರ ಬೈಲು ಅದ್ಭುತವಾದ.